Hi friends, welcome back. Breaking news, breaking news. ಗೃಹಲಕ್ಷ್ಮಿಯರಿಗೆ ಬೆಳ್ಳಂಬೆಳಗ್ಗೆ good news, good news. Gruhalakshmi ಯೋಜನೆಯ ಹಣ ಬಿಡುಗಡೆಗೆ ಡೇಟ್ ಫಿಕ್ಸ್. ಇದೀಗ ನಿಮ್ಮ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ, ಹಣ ಬಿಡುಗಡೆಯಾಗುತ್ತೆ. ಹಾಗಾದ್ರೆ ಯಾವ ಡೇಟ್ಗೆ ಬಿಡುಗಡೆಯಾಗುತ್ತೆ? ನಿಮ್ಮ ಎರಡೂ ಕಂತುಗಳು 11, 12 ಒಟ್ಟಿಗೆ ಜಮಾ ಆಗುತ್ತೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಯಾವ ಡೇಟ್ಗೆ ಜಮಾ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಿದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆಗೆ ಡೇಟ್ ಫಿಕ್ಸ್. ನಿಮ್ಮ ಸ್ಟೇಟಸ್ ಕೂಡ ನೀವು ಚೆಕ್ ಮಾಡ್ಕೊಂಡು ನೋಡ್ಕೊಳ್ಬಹುದು. ಚುನಾವಣೆ ನೀತಿ ಸಂಹಿತೆಯಿಂದಾಗಿ ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ಸ್ವಲ್ಪ ತಡವಾಗಿದೆ. ಇನ್ನೆರಡು ದಿನಗಳಲ್ಲಿ ಬಿಡುಗಡೆಯಾಗಲಿದೆ. ಜುಲೈ ತಿಂಗಳದ್ದು ಇದೇ 15ರ ಒಳಗಾಗಿ ಪಾವತಿಯಾಗಲಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತಿಳಿಸಿದ್ದಾರೆ. 11 ಮತ್ತು 12 ಒಟ್ಟಿಗೆ ಜಮಾ ಆಗುತ್ತೆ 4,000 ಅಂತ ಹೇಳಲಾಗ್ತಿದೆ. ಇನ್ನು ನಿಮ್ಗೆ ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ ಅವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಳಿ, ಹಾಗೆ eKYC ಮಾಡಿಸಿ, ಹಾಗೆ NPCI mapping ಮಾಡ್ಕೊಳ್ಳಿ, ಹಾಗೆ ನಿಮ್ಮ ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರಬಹುದು, eKYC ಆಗಿದೆಯಾ ಇಲ್ಲ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಆ ನಂತರ eKYC ಮಾಡಿಸಿಲ್ಲ ಅಂದ್ರೆ eKYC ಮಾಡಿಸಿ. ಹಾಗೇನೆ ನಿಮ್ಮ ಆಧಾರ್ ಕಾರ್ಡ್ 10 ವರ್ಷದ ಹಳೆಯದಾಗಿದ್ರೆ ಈ ಕೂಡಲೇ ಅಪ್ಡೇಟ್ ಮಾಡಿಸಿ. ಅಮೌಂಟ್ ಎರಡೂ ಕಂತು ಕೂಡ ಒಟ್ಟಿಗೆ ಜಮಾ ಆಗುತ್ತೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ನಿಮಗೆ ಎಲ್ಲ ಸರಿ ಹೋದ್ರೂ ನಿಮಗೆ ಅಮೌಂಟ್ ಬಂದಿಲ್ಲ ಅನ್ನೋರಾದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಯಲ್ಲಿ ಏನಾದರೂ ಒಂದು ತಪ್ಪಿದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ. ಅಥವಾ ನಿಮ್ಮ ಬ್ಯಾಂಕಲ್ಲಿ ನಿಮ್ಮ ಅಕೌಂಟ್ ಆಕ್ಟಿವ್ ಇಲ್ಲ ಅಂದ್ರೆ ಬೇರೆ ಒಂದು ಬ್ಯಾಂಕಿಗೆ ಹೋಗಿ ನಿಮ್ಮ ಅಕೌಂಟನ್ನು ಹೊಸದಾಗಿ ಓಪನ್ ಮಾಡಿ, ಎಲ್ಲ ಕಂತುಗಳು ಜಮಾ ಆಗುತ್ತೆ. ಹಾಗೆ ನಿಮಗೆ ಬ್ಯಾಂಕಲ್ಲಿ ಓಪನ್ ಮಾಡಲಿಕ್ಕೆ ಆಗಿಲ್ಲ ಅಂದ್ರೆ ನೀವು ನಿಮ್ಮ ಹತ್ತಿರದ ಅಂಚೆ ಕಚೇರಿಗೆ ಹೋಗಿ ನೀವು ಒಂದು ಅಕೌಂಟನ್ನು ಓಪನ್ ಮಾಡಿದ್ರೆ, ನೀವು ಅರ್ಜಿ ಹಾಕಿದ್ರೆ ನಿಮಗೆ ಎಲ್ಲ ಕಂತುಗಳು ಗೃಹಲಕ್ಷ್ಮಿ ಅಮೌಂಟ್ ಜಮಾ ಆಗುತ್ತೆ. ಸೊ ಹಾಗೇನೆ ಯಾರೆಲ್ಲ ಇನ್ನೂ ಈ ಕೆಲಸಗಳನ್ನ ಮಾಡಿಲ್ಲ ಈ ಕೂಡಲೇ ಮಾಡಿ. ಹಾಗೇನೆ ಯಾರೆಲ್ಲ GST ಕಟ್ತಾ ಇದ್ದೀರಾ, ಟ್ಯಾಕ್ಸ್ ರಿಟರ್ನ್ ಆಗಿದ್ದೀರಾ, ಟ್ಯಾಕ್ಸ್ ಪೇ ಆಗಿದ್ದೀರಾ, ಸರ್ಕಾರಿ ನೌಕರರಾಗಿದ್ದೀರಾ, ಸೊ ಇಂಥವ್ರದ್ದೆಲ್ಲ ಒಂದು ಡಿಲೀಟ್ ಮಾಡ್ತಾ ಇದ್ದಾರೆ ಒಂದು ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ಅಕೌಂಟು. ಸೊ ನೀವೆಲ್ಲ ಭಯಪಡುವ ಅಗತ್ಯವಿಲ್ಲ, ಯಾಕಂದ್ರೆ ನಿಮ್ದು ಈಗಾಗಲೇ ಡಿಲೀಟನ್ನು ಮಾಡಿದ್ದಾರೆ. ಸೊ ನಮಗೆ ಬಂದಿಲ್ಲ ಅಂತ ಯಾರು ಕೂಡ ಕೂತ್ಕೊಳ್ಬೇಡ್ರಿ. ಯಾರು ಫೇಕ್ ಆಗಿ ಅಕೌಂಟನ್ನು ಹಾಕಿದ್ದೀರಾ, ಸೊ ಅಂಥವ್ರು ಡಾಕ್ಯುಮೆಂಟ್ಸ್ ಕೊಟ್ಟು ಹಾಕಿದ್ದೀರಾ, ಸೊ ಅಂಥವ್ರದ್ದು ಸರ್ಕಾರ ಡಿಲೀಟ್ ಮಾಡ್ತಾ ಇದೆ. ಸೊ ಹಾಗೇನೆ ನೀವು ಬಡತನ ರೇಖೆಗಿಂತ ಕೆಳಗಡೆ ಇದ್ರೆ ಅಂಥವ್ರದ್ದು ರೇಷನ್ ಕಾರ್ಡನ್ನು ಬಿಡ್ತಾರೆ. ಆದರೆ ನೀವು ಬಡತನ ರೇಖೆಗಿಂತ ಜಾಸ್ತಿ ನಿಮ್ಮ ಇನ್ಕಮ್ ಇದ್ರೆ ಸೊ ಅಂಥವರ ಒಂದು ರೇಷನ್ ಕಾರ್ಡನ್ನು ಕೂಡ ಡಿಲೀಟ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಆ ಡಿಲೀಟ್ ಲಿಸ್ಟ್ ಕೂಡ ಬಿಡ್ತಾರೆ, ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೇನೆ ನಿಮಗೆ ಇಷ್ಟೆಲ್ಲ ಮಾಡಿದ್ರು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂದರೆ ನಿಮ್ಮ ಹತ್ತಿರದ ಅಂಗನವಾಡಿ ಸಹಾಯಕರಿಗೆ ಹೋಗಿ ಭೇಟಿ ಮಾಡಿ, ಅಥವಾ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಕಚೇರಿಗೆ ಹೋಗಿ ಭೇಟಿ ಮಾಡಿ ನಿಮ್ಮ ಒಂದು ಏನು ಪ್ರಾಬ್ಲಮ್ ಆಗಿದೆಯಲ್ವಾ ಅದನ್ನು ಹೇಳ್ಕೊಳ್ಳಿ, ಅವರು ಪ್ರಾಬ್ಲಮ್ ಸರಿ ಮಾಡ್ತಾರೆ. ಸೊ ಓಕೆನಾ? ಹಾಗೆ ನಿಮಗೂ ಕೂಡ 11, 12ನೇ ಕಂತು ಬಂದಿದ್ರೆ ಬಂದಿದೆ ಅಂತ ಕಾಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿ, ಬಂದಿದ್ರೆ ಯಾವ ಊರು ಅಂತ ಕಾಮೆಂಟ್ ಮಾಡಿ, ಬೇರೆಯವ್ರಿಗೆ ಗೊತ್ತಾಗುತ್ತೆ.